ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Bigg Boss ಮನೆಗೆ ಬಂದಿರುವಂತಹ ಗೆಸ್ಟ್ಗಳು ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ನಂಗಂತೂ ಪರ್ಸ್ನಲ್ ಆಗಿ ಅನಿಸ್ತಿದೆ. ಆ್ಯಂಡ್ ನಿಮ್ಗೆ ಏನು ಅನಿಸ್ತಿದೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಕಡೆ ರಜತ್ ಅವರಾಗಿರ್ಬೋದು ಅಥವಾ ಉಗ್ರಂ ಮಂಜು ಅವರಾಗಿರ್ಬೋದು, ಗಿಲ್ಲಿನ ಪರ್ಸ್ನಲ್ ಆಗಿನೇ ಟಾರ್ಗೆಟ್ ಮಾಡ್ತಿದ್ದಾರೆ, ಟ್ರಿಗರ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಹಾಗೆ ಅಶ್ವಿನಿ ಅವ್ರನ್ನ ಕೂಡ ಚೈತ್ರ ಕುಂದಾಪುರ ಅವರು ಟ್ರಿಗರ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಹೇಳಿ ನಿನ್ನೆ ಎಪಿಸೋಡಲ್ಲಿ ನನಗೆ ತುಂಬಾ ಅನಿಸ್ತು. ಯಾಕೆ ಅಂತಂದರೆ ಲೈಕ್ ಪ್ರೋಮೋಸ್ಗಳೆಲ್ಲ ನೋಡುವಾಗ ಎಸ್ ಅಫ್ಕೋರ್ಸ್ ಗಿಲ್ಲಿ ಒಂದಷ್ಟು ಮಾತುಗಳನ್ನ ತುಂಬ ಮಿತಿ ಮೀರಿ ಆಡ್ತಿದ್ದಾನೆ ಅಂತ ಹೇಳಿ ನನಗೂ ಕೂಡ ಅನಿಸ್ತು. ಬಟ್ ಎಪಿಸೋಡ್ ನೋಡಿದಾಗ ಏನು ಅನಿಸ್ತು ಅಂತಂದರೆ ಗಿಲ್ಲಿ ಮಾತಾಡಿರೋದ್ರಲ್ಲಿ ಏನೂ ಕೂಡ ತಪ್ಪಿಲ್ಲ ಅಂತ ಹೇಳಿ ನನಗೂ ಅನಿಸ್ತು. ಯಾಕೆ ಅಂತಂದರೆ ಲೈಕ್ ಗಿಲ್ಲಿಗೂ ಕೂಡ ಅಲ್ಲಿ ಬಂದಿರುವಂತಹ ಗೆಸ್ಟ್ಗಳು ಲೈಕ್ ರಜತ್ ಅವರಾಗಿರ್ಬೋದು, ಮಂಜು ಅವರಾಗಿರ್ಬೋದು, ತುಂಬ ಅತಿರೇಕದ ವರ್ತನೆನೇ ತೋರಿಸ್ತಿದ್ದಾರೆ. ರಜತ್ ಅವರು ಲೈಕ್ ಫೇಮಸ್ ಅಂಬರೀಷ್ ಅಣ್ಣನ ಡೈಲಾಗ್ ಹೊಡೆದಿರೋದು, ನಿನ್ಗೆ ಯಾಕೆ ಬೇಕದು, ಟೀ ಮುಚ್ಕೊಂಡು ಹೋಗು ಅಂತ ಹೇಳೋದಾಗಿರ್ಬೋದು, ಇದೆಲ್ಲ ರೀತಿ ಇಂತಹ ಮಾತುಗಳೆಲ್ಲ ಬೇಕಾಗಿಲ್ಲ ಅಂತ ನಂಗನ್ಸುತ್ತೆ. ಆ್ಯಂಡ್ ಇನ್ನು ಉಗ್ರಂ ಮಂಜು ಅವ್ರು ಆಡ್ತಿರುವಂತಹ ರೀತಿ ಕೂಡ ಇಷ್ಟ ಆಗ್ತಿಲ್ಲ. ಯಾಕೆ ಅಂತಂದರೆ ಲೈಕ್ ಬಿಗ್ ಬಾಸ್ ಮನೆಗೆ ಒಂದು ಗೆಸ್ಟ್ ಅಂತ ಇವರು ಹೋದಾಗ ಗೆಸ್ಟ್ಗಳ ರೀತಿನೇ ಇರಬೇಕಾಗುತ್ತೆ. ಆ್ಯಂಡ್ ಚೈತ್ರ ಕುಂದಾಪುರ್ ಅವ್ರು ಹೇಳ್ತಿದ್ದಾರೆ ಗೆಸ್ಟ್ is always right ಅಂತ ಹೇಳಿ ಹೇಳ್ತಿದ್ದಾರೆ. ಹಂಗನ್ಬಿಟ್ಟು ಇವ್ರು ಏನೇ ಮಾಡಿದ್ರು ಸಹ ರೈಟ್ ಅಂತ ಹೇಳೋದಕ್ಕಾಗೋದಿಲ್ಲ. ಒಂದು ಸ್ಟಾಫ್ ಆಗಿ ಇವರು ಗೆಸ್ಟ್ಗಳಾಗಿ ಏನೇನು ಸೇವೆ ಬೇಕೋ ಅದನ್ನು ಇವರು ಮಾಡಿಸ್ಕೋಬೋದೇ ಹೊರತು ಬೇಕು ಬೇಕಂತ ಹೇಳಿ ಒಬ್ಬರನ್ನ ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡೋದಿದೆಯಲ್ಲ, ಅದನ್ನು ಇವ್ರು ಯಾವ ಸಂದರ್ಭದಲ್ಲೂ ಸಹ ಮಾಡಬಾರ್ದು. ಒಂದು ಗೆಸ್ಟ್ ಅಂತ ಹೋದಾಗ, ರೆಸಾರ್ಟ್ಗೆ ನೀವು ಗೆಸ್ಟ್ ಅಂತ ಹೋದಾಗ ಅದು ಯಾವ ಒಂದು ರೆಸಾರ್ಟಲ್ಲೂ ನಡೆಯೋದಿಲ್ಲ. ಆ್ಯಂಡ್ ಅದೇ ರೀತಿ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಇದು ನಡಿಬಾರ್ದಾಗಿತ್ತು. ಉಗ್ರಂ ಮಂಜು ಅವರು ಗಿಲ್ಲಿನ ಕರೀತಾರೆ, ಕರೆದ್ಬಿಟ್ಟು ನೀರು ಚೆಲ್ತಾರೆ, ನೀರು ಚೆಲ್ಬಿಟ್ಟು ಇದು ಗಿಲ್ಲಿನೇ ಕ್ಲೀನ್ ಮಾಡಬೇಕು ಅಂತ ಹೇಳ್ತಾರೆ, ಟೀ ಚೆಲ್ತಾರೆ, ಅದನ್ನು ಗಿಲ್ಲಿನೇ ಕ್ಲೀನ್ ಮಾಡಬೇಕು ಅಂತ ಹೇಳ್ತಾರೆ. ಯಾವ ಹೋಟೆಲಲ್ಲಿ ಯಾವ ಗೆಸ್ಟ್ಗಳು ಈ ರೀತಿ ಬೇಕು ಬೇಕು ಅಂತ ಮಾಡಿ ಒಬ್ಬ ಒಬ್ಬ ಸ್ಟಾಫ್ನೇ ಟಾರ್ಗೆಟ್ ಮಾಡ್ತಾರೆ? ಯಾವ ಹೋಟೆಲಲ್ಲೂ ನನಗೆ ಗೊತ್ತಿರುವಂತಹ ಪ್ರಕಾರ ಯಾವ ರೆಸಾರ್ಟಲ್ಲಾಗಿರ್ಬೋದು, ಹೋಟೆಲ್ಸಲ್ಲಾಗಿರ್ಬೋದು, ಯಾರೂ ಸಹ ಈ ರೀತಿ ಮಾಡೋದಿಲ್ಲ ಗೆಸ್ಟ್ಗಳು. ಆ್ಯಂಡ್ ಅಲ್ಲಿ ಡೈನಿಂಗ್ ಟೇಬಲ್ ಹತ್ರ ಇರುವಂತಹ ಚೇರ್ಗಳನ್ನೆಲ್ಲವನ್ನೂ ಸಹ ಎತ್ತೆತ್ತು ಬಿಸಾಕ್ತಾ ಇರ್ತಾರೆ ಉಗ್ರಂ ಮಂಜು ಅವರು. ಎತ್ತೆತ್ತು ಬಿಸಾಕಿ ಕ್ಲೀನ್ ಮಾಡಿ ಅಂತ ಹೇಳ್ತಾರೆ. ರಾಶಿಕಾ ಕ್ಯಾಚ್ ಅಂತ ಹೇಳಿ ಅಲ್ಲಿರುವಂಥ ಮ್ಯಾಟ್ಗಳನ್ನೆಲ್ಲ ಎಸಿತಾ ಇರ್ತಾರೆ. ಸೊ ಯಾವ ಸ್ಟಾಫ್ಸ್ ಹತ್ರನೂ ಕೂಡ ಹೋಟೆಲ್ಗೆ ಹೋಗಿರುವಂತಹ ಗೆಸ್ಟ್ಗಳು ಈ ರೀತಿ ನಡ್ಕೊಳ್ಳೋದಿಲ್ಲ. ಸೊ ರೆಸಾರ್ಟ್ಗೆ ಹೋದಾಗ ಗೆಸ್ಟ್ಗಳು ಯಾವ ಲಿಮಿಟಲ್ಲಿ ಇರಬೇಕು, ಯಾವ ರೀತಿ ನಡ್ಕೊಬೇಕು, ಆ ರೀತಿ ಆಟನ ಆಡ್ಕೊಂಡು ಹೋಗಿದ್ದಿದ್ರೆ ಅಲ್ಲಿರುವಂತಹ ಸ್ಟಾಫ್ಸ್ಗಳು ಕೂಡ ತುಂಬ ಚೆನ್ನಾಗಿ ಅವ್ರನ್ನ ನೋಡ್ಕೋತಿದ್ರು ಅಂತ ಅನಿಸುತ್ತೆ. ಆ್ಯಂಡ್ ಎಸ್, ಗಿಲ್ಲಿ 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 ಏನಕ್ಕೆ ಹೋಗಿ ಗಿಲ್ಲಿನೇ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಆ್ಯಂಡ್ ಗಿಲ್ಲಿ ಅಫ್ಕೋರ್ಸ್ ಎಲ್ಲದರಲ್ಲೂ ಮಾತಾಡ್ತಾನೆ. ಆ್ಯಂಡ್ ಬೇರೆ ಇನ್ನೊಂದು ಏನು ಮಾಡ್ತಿದ್ದಾರೆ ಅಂದರೆ ಹೋಗಿರುವಂತಹ ಗೆಸ್ಟ್ಗಳು ಲೈಕ್ ಗಿಲ್ಲಿನ ಕೇಳಿ ಪ್ರಶ್ನೆ ಮಾಡಿ ಪ್ರತಿಯೊಂದಕ್ಕೂ ಗಿಲ್ಲಿಗೆ ಅಪೋಸ್ ಮಾಡಿ ಅಂತ ಹೇಳಿ ರಜತ್ ಅವರು ಪದೇ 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 ಹೇಳ್ತಾನೆ ಇದ್ದಾರೆ. ಲೈಕ್ ಡೈರೆಕ್ಟಾಗಿ ಹೇಳ್ದೇ ಇದ್ರೂ ಕೂಡ ಅವ್ನು ಆಡ್ದಂಗೆಲ್ಲ ಆಡ್ಕೊಂಡು ನೋಡ್ಕೊಂಡು ನೀವುಗಳು ಸುಮ್ಮನೆ ಇದ್ದೀರಲ್ಲ, ನಿಮಗೆ ಬೈಬೇಕು ಫಸ್ಟು ಅಂತ ಹೇಳಿ ಬೇರೆ ಕಂಟೆಸ್ಟೆಂಟ್ಗಳಿಗೆಲ್ಲ ಗಿಲ್ಲಿ ಮೇಲೆ ಹಾಕ್ಕೊಡ್ತಿರುವಂತೆ ಕಾಣಿಸ್ತಿದೆ ನನಗಂತೂ. ಲೈಕ್ ರಜತ್ ಅವ್ರಿಗೆ ಅಷ್ಟೆಲ್ಲ ಮಾತಾಡುವಂತಹ ಅಧಿಕಾರ ಇಲ್ಲ ಗಿಲ್ಲಿ ಬಗ್ಗೆ. ಲೈಕ್ ಗಿಲ್ಲಿನ ತುಂಬಾನೇ ಕೀಳಾಗೂ ಸಹ ನೋಡ್ತಿದ್ದಾರೆ. ಆ್ಯಂಡ್ ಗಿಲ್ಲಿ ಬಗ್ಗೆ ಹೇಳ್ತಾರೆ, ಲೈಕ್ ಹೊರ್ಗಡೆ ನನಗೆ ತುಂಬಾನೇ ರೆಸ್ಪೆಕ್ಟ್ ಕೊಟ್ಟಿದ್ದೆ ಆ್ಯಂಡ್ ತುಂಬಾನೇ ಇಷ್ಟಪಟ್ಟಿದ್ದಂತಹ ಕಂಟೆಸ್ಟೆಂಟ್ ನೀನು, ಬಟ್ ತುಂಬ ರೋದನೆ ಕೊಡ್ತಾ ಇದೀಯ ನೀನು ಬಿಗ್ ಬಾಸ್ ಮನೆಗೆ ಬಂದಮೇಲೆ. ಮನುಷ್ಯ ಅದವನು ಒಂದ್ಸತಿ ಹೇಳಿದ ತಕ್ಷಣ ಕೇಳಿ ತಿಳ್ಕೊತಾನೆ, ಬಟ್ ನೀನು ಮನುಷ್ಯನೇ ಅಲ್ಲ ಅಂತ ಎಲ್ಲ ಹೇಳಿ ಮಾತಾಡ್ತಿದ್ದಾರೆ. ಸೊ ಈ ರೀತಿ ಎಲ್ಲ ಮಾತಾಡೋದು ಅವ್ರಿಗೂ ಕೂಡ ಪರ್ಸ್ನಲಾಗಿ ಹರ್ಟ್ ಆಗುತ್ತೆ ಅಲ್ವಾ? ಲೈಕ್ ಸ್ಟಾಫ್ ಅಂತ ಅಂದಿದ ತಕ್ಷಣ ಸ್ಟಾಫ್ ಆದವರು ಅವ್ರು ಏನು ಹೇಳಿದ್ರು ಕೇಳ್ಕೊಂಡು ಇರಬೇಕು ಅನ್ನುವಂತಹ ರೂಲ್ಸ್ ಏನಿಲ್ಲ. ಆ್ಯಂಡ್ ಇನ್ನು ನಿನ್ನೆ ರೋಸ್ಟ್ ಅನ್ನುವಂತಹ ಒಂದು ಗಿಲ್ಲಿಗೆ ಟಾಸ್ಕ್ ಕೊಟ್ಟಿದ್ದಿದ್ದೆ ಬಿಗ್ ಬಾಸ್ ಅವರು. ಅಲ್ಲಿ ಬೇರೆ ಯಾವುದೇ ಕಂಟೆಸ್ಟೆಂಟ್ಗಳಿಗಾದ್ರೂ ಬಿಗ್ ಬಾಸ್ ಅವರು ರೋಸ್ಟ್ ಮಾಡಿ ಅಂತ ಹೇಳಿ ಕೊಡ್ಬೋದಾಗಿತ್ತು, ಗೆಸ್ಟ್ಗಳನ್ನು ರೋಸ್ಟ್ ಮಾಡಿ ಅಂತ ಹೇಳಿ ಕೊಡ್ಬೋದಾಗಿತ್ತು. ಬಟ್ ಅಲ್ಲಿ ಬಿಗ್ ಬಾಸ್ ಸೆಲೆಕ್ಟ್ ಮಾಡಿದ್ದು ಗಿಲ್ಲಿನ. ಗಿಲ್ಲಿ ಸ್ಪಾಂಟೇನಿಟಿ ಏನು ಅನ್ನೋದು ಖಂಡಿತವಾಗ್ಲೂ ಬಿಗ್ ಬಾಸ್ ಅವ್ರಿಗೆ ಗೊತ್ತಿದೆ. ಸೊ ಆ ಒಂದು ಸ್ಪಾಂಟೇನಿಟಿ ಹೇಗೆ ಬರುತ್ತೆ, ಮಾತುಗಳು ಹೇಗೆ ಬರುತ್ತೆ ಅಂತ ಹೇಳಿ ಎಲ್ಲವನ್ನು ಸಹ ಬಿಗ್ ಬಾಸ್ ಅವರು ಮೊದಲನೇ ದಿನದಿಂದ ನಿನ್ನೆವರೆಗೂ ಸಹ ನೋಡ್ಕೊಂಡು ಬಂದೇ ಇರ್ತಾರೆ. ಸೊ ಗಿಲ್ಲಿ ಯಾವ ರೀತಿ ಎಲ್ಲ ಮಾತಾಡ್ಬೋದು ಅನ್ನೋದು ಬಿಗ್ ಬಾಸ್ಗೆ ಗೊತ್ತಿರುತ್ತೆ. ಸೊ ಅದನ್ನು ಯೂಸ್ ಮಾಡಿಕೊಂಡು ಗಿಲ್ಲಿನೇ ಬಿಗ್ ಬಾಸ್ ಮನೆಗೆ ಬಂದಿರುವಂತಹ ಗೆಸ್ಟ್ಗಳನ್ನು ಟಾರ್ಗೆಟ್ ಮಾಡಿ ಲೈಕ್ ರೋಸ್ಟ್ ಮಾಡಬೇಕು ಅಂತ ಹೇಳಿ ಅವನಿಗೆ ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ, ಒಂದು ಜವಾಬ್ದಾರಿಯನ್ನು ಕೊಟ್ಟಿರ್ತಾರೆ. ಸೊ ಅದಕ್ಕೆ ತಕ್ಕ ಹಾಗೆ ಗಿಲ್ಲಿ ನಡ್ಕೊಂಡ. ಗಿಲ್ಲಿ ನಡ್ಕೊಂಡ ಅಂತ ಅಂದಿದ ತಕ್ಷಣ ಇವರೆಲ್ಲ ಟ್ರಿಗರ್ ಆಗ್ತಾರೆ, ಟ್ರಿಗರ್ ಆದರೂ ಸರಿ, ಟ್ರಿಗರ್ ಅದಾದಮೇಲೆ ನಂಗೆ ಗೆಸ್ಟ್ಗಳು ಟ್ರಿಗರ್ ಆಗಿದ್ದು ಸಹ ಅಷ್ಟೊಂದೇನು ಬೇಜಾರಾಗಿಲ್ಲ. ಲೈಕ್ ಗಿಲ್ಲಿ ಏನೋ ಒಂದು ಮಾತಂದ ಗೆಸ್ಟ್ಗಳು ಟ್ರಿಗರ್ ಆದರೂ ಸರಿ ಓಕೆ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗೋದು. ಬಟ್ ಈ ಕಡೆ ಕ್ಯಾಪ್ಟನ್ ಅಭಿ ಅವ್ರು ಇದ್ದಾರಲ್ಲ, ನಿಜವಾಗ್ಲೂ ಕ್ಯಾಪ್ಟನ್ಸಿ ಅನ್ನೋದನ್ನ ಮಾಡ್ತಿದ್ದಾರ? ಲೈಕ್ ಅವರ ಸ್ಟಾಫ್ಸ್ ಪರವಾಗಿ ನಿಂತ್ಕೋಬೇಕಾಗಿರೋದು. ಒಂದು ಮ್ಯಾನೇಜರ್ ಅಂತ ಅಂದಮೇಲೆ ಜಸ್ಟ್ ಗೆಸ್ಟ್ಗಳನ್ನು ನೋಡೋದಲ್ಲ, ಅವರ ಒಂದು ಸ್ಟಾಫ್ಸ್ ತಪ್ಪು ಮಾಡದೇ ಇದ್ದಾಗ ಅವ್ರ ಪರ ನಿಂತ್ಕೊಂಡು ಮಾತಾಡಬೇಕಾಗಿರೋದು ಕೂಡ ಅವರ ಕರ್ತವ್ಯ ಆಗಿರುತ್ತೆ. ನಿನ್ನೆ ಬಿಗ್ ಬಾಸ್ ಅವರು ಕೊಟ್ಟಿದ್ದಂತಹ ರೋಸ್ಟ್ ಮಾಡಬೇಕು ಅನ್ನುವಂತಹ ಟಾಸ್ಕಲ್ಲಿ ಗಿಲ್ಲಿ ತುಂಬ ಚೆನ್ನಾಗಿ ಡೈಲಾಗ್ಸ್ಗಳನ್ನು ಹೊಡೆದ. ಲೈಕ್ ಧ್ರುವಂತ್ ಅವ್ರು ಬರ್ತಾರೆ, ಧ್ರುವಂತ್ ಅವ್ರು ತುಂಬ ಸತಿ ನಾನು ಕೂಡ ಆರ್ಟಿಸ್ಟು, ನಾನು ಕೂಡ ಆರ್ಟಿಸ್ಟು, ನಾನು ಕೂಡ ಡ್ರಾಮಾ ಮಾಡೋನೆ ಅಂತೆಲ್ಲ ಹೇಳಿ ಹೇಳ್ಕೊಳ್ತಾ ಇರ್ತಾರೆ. ಬಟ್ ಸ್ಕ್ರಿಪ್ಟ್ ಇಟ್ಕೊಂಡು ಮಾತಾಡಿದ ಒಂದು ನಾಲ್ಕೈದು ಡೈಲಾಗ್ಗೆ ಸ್ಕ್ರಿಪ್ಟ್ ಇಟ್ಕೊಂಡು ಅವರು ನೋಡ್ಕೊಂಡು ನೋಡ್ಕೊಂಡು ಹೇಳಿದ್ರು. ಬಟ್ ಗಿಲ್ಲಿ ಎಷ್ಟೊತ್ತು ರೋಸ್ಟ್ ಮಾಡ್ದ, ಅಷ್ಟೆಲ್ಲವನ್ನು ಸಹ ಸ್ಪಾಂಟೇನಿಯಸ್ ಆಗಿ ಮಾಡ್ದ. ಅಫ್ಕೋರ್ಸ್ ಅವರು ಕೂಡ ಸ್ಕ್ರಿಪ್ಟನ್ನು ಬರ್ಕೊಂಡಿರ್ತಾರೆ, ಬಟ್ ಅದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ಕಂಟಿನ್ಯೂಸ್ ಆಗಿ ಒಂದಾದ್ಮೇಲೆ ಒಂದು ಕೊಡ್ತಾನೆ ಹೋದ. ಅದನ್ನು ಮಾತ್ರ ಯಾರು ಕೂಡ ನೋಟಿಸ್ ಮಾಡಲಿಲ್ಲ. ಬಟ್ ನೋಟಿಸ್ ಮಾಡಿದ ಯಾರು ಅಂತಂದರೆ ಜಾಹ್ನವಿಯವರು. ಹಿಂದಿನ ದಿವಸನೇ ಲೈಕ್ ಒಂದು ನಾಲ್ಕೈದು ದಿವಸಕ್ಕೆ ಮುಂಚೆನೇ ಏನೋ ಜಾಹ್ನವಿಯವ್ರ ಜೊತೆ ಕೂಡ ಅವ್ರಿಗೆ ಒಂದು ಕ್ಲ್ಯಾಶಸ್ ಆಗಿರುತ್ತೆ, ಆ್ಯಂಕರಿಂಗ್ ಮಾಡುವಂತಹ ವಿಚಾರಕ್ಕೆ ಒಂದು ಕ್ಲ್ಯಾಶಸ್ ಆಗಿತ್ತು. ಬಟ್ ಜಾನ್ವಿಗೆ ಗೊತ್ತಾಯಿತು ಅಂತ ಅನಿಸುತ್ತೆ, ನಮಗೆ ನಮ್ಮ ಗಿಲ್ಲಿಗೆ ಯಾವ ಟಾಸ್ಕ್ ಕೊಟ್ಟರು ಅವನು ಅದ್ಭುತವಾಗಿ ಮಾಡ್ತಾನೆ. ಒಟ್ನಲ್ಲಿ ಮಾತು ಆಡುವಂತಹ ಒಂದು ಟಾಸ್ಕ್ ಇತ್ತು ಅಂತಂದರೆ ಲೈಕ್ ಅದು ಆ್ಯಂಕರಿಂಗ್ ಆದರೂ ಆಗಿರ್ಬೋದು, ರೋಸ್ಟ್ ಮಾಡೋದಾದರೂ ಆಗಿರ್ಬೋದು, ತುಂಬ ಅದ್ಭುತವಾಗಿ ಮಾಡ್ತಾನೆ ಅಂತ ಹೇಳಿ ಇಲ್ಲಿ ನಮ್ಮ ಜಾನ್ವಿ ಅವ್ರಿಗೂ ಗೊತ್ತಾಯಿತು ಅಂತ ಅನಿಸುತ್ತೆ. ಅವರು ಹೋಗಿ ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತಾರೆ, ಗಿಲ್ಲಿನ ತುಂಬ ಚೆನ್ನಾಗಿ ಮಾಡಿದೆ. ಅಲ್ಲಿ ಗೆಸ್ಟ್ಗಳಿಗೆ ಸ್ವಲ್ಪ ಹರ್ಟ್ ಆಗ್ತಿತ್ತು ಏನೋ, ಬಟ್ ನಮಗೆ ನೋಡೋರಿಗೆ ತುಂಬಾ ಮಜಾ ಸಿಕ್ತು ಅಂತ ಹೇಳಿ ಅವರು ಕೂಡ ಅಪ್ರಿಷಿಯೇಟ್ ಮಾಡ್ತಾರೆ. ಬಟ್ ಇಲ್ಲಿ ಗೆಸ್ಟ್ಗಳು ಬೇಜಾರಾದರು ಅಂತ ಅಂದಿದ ತಕ್ಷಣ ಬಿಗ್ ಬಾಸ್ ಅವರು ಈ ಒಂದು ಟಾಸ್ಕ್ ಮಧ್ಯೆ ಪ್ರವೇಶ ಮಾಡ್ತಾರೆ. ಪ್ರವೇಶ ಮಾಡಿ ಗಿಲ್ಲಿ ಚೌಕಟ್ಟನ್ನು ಮೀರಿ ಮಾತಾಡಿದನ ಇಲ್ವಾ ಅಂತ ಹೇಳಿ ಕ್ಯಾಪ್ಟನ್ ಹತ್ರ ಕ್ಲಾರಿಟಿಯನ್ನು ಕೇಳ್ತಾರೆ. ಇಲ್ಲಿ ಅಭಿಷೇಕ್ ಅವರು ಒಂದು ಕ್ಲಾರಿಟಿ ಕೊಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಕ್ಲಾರಿಟಿ ಕೊಡಬೇಕಾಗಿತ್ತು. ಹೌದು ಅಂತ ಲೈಕ್ ಸ್ಪಾಂಟೇನಿಯಸ್ ಅಲ್ಲೇ ಹೇಳ್ಬಿಟ್ರು, ಗಿಲ್ಲಿ ಚೌಕಟ್ಟನ್ನು ಮೀರಿ ಮಾತಾಡಿದ್ದಾನೆ ಅಂತ ಹೇಳಿ ಅಲ್ಲೇ ಹೇಳ್ಬಿಟ್ರು. ಅದನ್ನೆಲ್ಲ ಹೇಳಬೇಕು ಅಂತಂದಿದ್ರೆ ಲೈಕ್ ಇವರು ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡಿರ್ತಾರಲ್ಲ, ಅಶ್ವಿನಿ ಗೌಡ ಅವರು ಇವ್ರ ಜೊತೆನೇ ಇದ್ರಲ್ವ, ಸ್ಕ್ರಿಪ್ಟ್ ರೆಡಿ ಆಗಿರುತ್ತಲ್ವ, ಅಂಥ ಟೈಮಲ್ಲೇ ಹೇಳ್ಬೋದಾಗಿತ್ತು. ಮ್ಯಾನೇಜರ್ ಆದವರು ಆ ಸ್ಕ್ರಿಪ್ಟನ್ನು ಗಿಲ್ಲಿ ಏನು ಕಿರಿಕ್ ಮಾಡ್ತಾನೆ ಅನ್ನೋದು ಗೊತ್ತಿದೆ ಅಲ್ವಾ, ಇಷ್ಟು ದಿವಸದಿಂದ ಗಿಲ್ಲಿನ ನೋಡ್ಕೊಂಡು ಬಂದಿದ್ದಾರೆ ಅಲ್ಲ. ಸೊ ಗಿಲ್ಲಿ ಏನೋ ಒಂದು ಸ್ಕ್ರಿಪ್ಟ್ ರೆಡಿ ಮಾಡಿದ್ದಾನೆ ಅಂತಂದಾಗ ಅದು ಯಾವ ಮಟ್ಟಕ್ಕೆ ರೇಗ್ಸೋ ಥರ ಇದೆ ಅಂತ ಹೇಳಿ, ರೋಸ್ಟ್ ಮಾಡೋ ಥರ ಇದೆ ಅಂತ ಹೇಳಿ ಒಂದ್ಸತಿ ಮ್ಯಾನೇಜರು ಹೋಗಿ ಚೆಕ್ ಮಾಡ್ಕೋಬೋದಾಗಿತ್ತು. ಚೆಕ್ ಮಾಡ್ಕೊಂಡು ಗಿಲ್ಲಿನ ಕರೆಕ್ಟ್ ಮಾಡ್ಬೋದಾಗಿತ್ತು. ಆ್ಯಂಡ್ ಗಿಲ್ಲಿ ಕೂಡ ಇಲ್ಲಿ ಅಷ್ಟು ಚೆನ್ನಾಗಿ ಮಾಡಿದರೂ ಸಹ ಯಾರೂ ಅವನನ್ನು ಅಪ್ರಿಷಿಯೇಟ್ ಮಾಡ್ದೇನೆ ಲೈಕ್ ಗಿಲ್ಲಿದೆ ತಪ್ಪು ಅನ್ನೋ ರೀತಿ ಲೈಕ್ ಟಕ್ ಅಂತ ಹೇಳ್ಬಿಟ್ರು. ಬಿಗ್ ಬಾಸ್ ಕೇಳಿದ ತಕ್ಷಣ ಅಭಿಷೇಕ್ ಅವರು ಹೌದು ಗಿಲ್ಲಿ ತಪ್ಪು ಮಾಡಿದ್ದಾನೆ, ಚೌಕಟ್ಟನ್ನು ಮೀರಿ ಮಾತಾಡಿದ್ದಾನೆ ಅಂತ ಹೇಳಿ ಟಕ್ ಅಂತ ಹೇಳ್ಬಿಟ್ರು. ಆ್ಯಂಡ್ ನನಗೂ ಕೂಡ ಅದು ಇಷ್ಟ ಆಗಲಿಲ್ಲ. ಬೇರೆ ಕಂಟೆಸ್ಟೆಂಟ್ಗಳು ಕೂಡ ಲೈಕ್ ಕಂಟೆಸ್ಟೆಂಟ್ ಅಂತ ಹೇಳ್ತಿದ್ದಾರೆ, ರಜತ್ ಅವ್ರು ವೈಲ್ಡ್ ಕಾರ್ಡ್ ಎಂಟ್ರಿ, ಚೈತ್ರ ಕುಂದಾಪುರ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಹೇಳ್ತಿದ್ದಾರೆ. ನಂಗನ್ಸೋ ಪ್ರಕಾರ ಅವ್ರು ಯಾರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರಲ್ಲ ಅಂತ ಅನ್ಸುತ್ತೆ. ಬಟ್ ಒಂದು ಸ್ವಲ್ಪ ದಿವಸ ಇದ್ದು ಹೋಗ್ಬೋದು. ಲೈಕ್ ಚೈತ್ರ ಕುಂದಾಪುರ ಅವ್ರಿಗೆ ಅಶ್ವಿನಿ ಅವ್ರಿಗೆ ಟಕ್ಕರ್ ಕೊಡಿ ಅಂತ ಹೇಳಿ, ಸ್ವಲ್ಪ ಕಾಟ ಕೊಡಿ ಅಂತ ಹೇಳಿ ಕಳಿಸಿರ್ಬೋದು. ಗಿಲ್ಲಿಗೆ ರಜತ್ ಮತ್ತು ಮಂಜಣ್ಣ ಅವ್ರಿಗೆ ಕಾಟ ಕೊಡಿ ಅಂತ ಹೇಳಿ ಕಳಿಸಿರ್ಬೋದು. ಸೊ ಈ ರೀತಿ ಕಳಿಸಿದ್ರು ಕಳಿಸಿರ್ಬೋದು. ಬಟ್ ಅವ್ರನ್ನ ಕಂಟೆಸ್ಟೆಂಟ್ ಆಗಿ ನೋಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಇಷ್ಟು ದಿವಸದಿಂದ ಆಡ್ಕೊಂಡು ಬಂದಿದ್ದಾರೆ ಇವರು, ಇವರೆಲ್ಲ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ. ಇವ್ರು ಇದ್ದರೆ ಒಂದು ರೀತಿ ಮಜಾ ಇರುತ್ತೆ ಹೊರತು ಇವ್ರನ್ನ ಕಂಟೆಸ್ಟೆಂಟ್ ಆಗಿ ತಗೋತೀವಿ, ಲೈಕ್ ಫಿನಾಲೆನಲ್ಲಿ ಇವ್ರನ್ನ ಗೆಲ್ಸೋ ರೀತಿ ನಾವು ವೋಟ್ ಮಾಡ್ತೀವಿ ಅಂತೆಲ್ಲ ಹೇಳಿದ್ರೆ ತುಂಬಾ ಬೇಜಾರಾಗುತ್ತೆ. ಇಷ್ಟು ದಿವಸ ಇರುವಂತಹ ಕಂಟೆಸ್ಟೆಂಟ್ಗಳಿಗೆ ಬೆಲೆ ಇಲ್ವಾ ಅನ್ನೋ ರೀತಿ ಆಗೋಗ್ಬಿಡುತ್ತೆ ಇವರೆಲ್ಲ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆದರು ಅಂತಂದರೆ. ಆ್ಯಂಡ್ ಇನ್ನು ಇವರೇನಾದರೂ ಕಂಟೆಸ್ಟೆಂಟ್ಗಳು ಆದರು ಅಂತಂದರೆ ಇವ್ರನ್ನ ಟ್ರೀಟ್ ಮಾಡುವಂತಹ ರೀತಿನೇ ಬೇರೆ ಇರುತ್ತೆ. ಲೈಕ್ ಮನೇಲಿ ಇರುವಂಥ ಹಳೆ ಕಂಟೆಸ್ಟೆಂಟ್ಗಳು ಇವ್ರನ್ನ ಟ್ರೀಟ್ ಮಾಡುವಂತಹ ರೀತಿನೇ ಬೇರೆ ಇರುತ್ತೆ. ಯಾಕೆ ಅಂತಂದರೆ ಲೈಕ್ ನಾವು ನೋಡ್ಬೋದು ಗಿಲ್ಲಿ ಮತ್ತು ಅಶ್ವಿನಿ ಮೇಡಮ್ ಅವ್ರು ಬೆಡ್ರೂಮಲ್ಲಿ ಒಂದು ಕಾನ್ವರ್ಸೇಷನನ್ನು ಮಾಡ್ತಾರೆ. ನಮ್ಮ ಫ್ಯಾಮಿಲಿ ಇದ್ದಾಗ ನಾವು ಜೊತೆನಲ್ಲಿ ಇರ್ಬೇಕಾದ್ರೆ ನಾವೇ ಕೈ ಕೈ ಅಂತ ಕಿತ್ತಾಡ್ಕೊಂಡಿರ್ತೀವಿ. ಬಟ್ ಬೇರೆ ಯಾರೋ ಬಂದರು ಅಂತಂದಾಗ ನಮ್ಮ ಫ್ಯಾಮಿಲಿನ ಬಿಟ್ಕೊಡ್ಬಾರ್ದು ಅಂತ ಅನ್ಸ್ಬಿಡುತ್ತೆ ಅಂತ ಹೇಳಿ ಗಿಲ್ಲಿ ಅಶ್ವಿನಿ ಮ್ಯಾಮ್ ಅವ್ರ ಹತ್ರ ಡಿಸ್ಕಸ್ ಮಾಡ್ತಿದ್ದೆ. ಆ್ಯಂಡ್ ಅಶ್ವಿನಿ ಮ್ಯಾಮ್ ಅವರು ಕೂಡ ಲೈಕ್ ನೋಡ್ದ ಇವಾಗಾದರೂ ಗೊತ್ತಾಯ್ತಾ, ನಾವೇ ನಿಮ್ಮ ಫ್ಯಾಮಿಲಿ ಅನ್ನೋದು ಗೊತ್ತಾಯ್ತಾ, ಅವ್ರು ಇರೋವರೆಗೂ ಅಲ್ಲ ಅವ್ರು ಹೊರಗಡೆ ಹೋದ್ಮೇಲೂ ಕೂಡ ಈ ಫ್ಯಾಮಿಲಿ ಅನ್ನುವಂಥ ಒಂದು ಬಾಂಧವ್ಯ ಹಾಗೆ ಇರಬೇಕು ಅಂತ ಹೇಳಿ ಅಶ್ವಿನಿ ಮ್ಯಾಮ್ ಅವರು ಗಿಲ್ಲಿ ಅವ್ರ ಹತ್ರ ಕೇಳ್ತಿದ್ರು. ಆ್ಯಂಡ್ ಗಿಲ್ಲಿ ಅವರು ಇನ್ಮೇಲೆ ಖಂಡಿತವಾಗ್ಲೂ ಅದು ಇರುತ್ತೆ ಅಂತ ಹೇಳ್ತಿದ್ರು. ಬಟ್ ಅದು ಎಷ್ಟು ಮಟ್ಟಿಗೆ ಇರುತ್ತೆ ಅನ್ನೋದು ಗೊತ್ತಿಲ್ಲ. ಒನ್ಸ್ ಅವ್ರು ಹೊರಗಡೆ ಹೋದ್ಮೇಲೆ ಇವ್ರು ಹಳೆ ಆಟನೇ ಆಡ್ತಾರೆ ಅಂತ ಅನಿಸುತ್ತೆ. ಯಾಕಂದರೆ ನಾನು ವಿನ್ ಆಗಬೇಕು, ನಾನು ಕಂಟೆಂಟ್ ತಗೋ ಕಂಟೆಂಟ್ ಕೊಡಬೇಕು, ನಾನು ಎಲ್ಲರ ಕಣ್ಣಿಗೂ ಚೆನ್ನಾಗಿ ಕಾಣಿಸ್ಬೇಕು, ಆವಾಗ ನಾನು ವಿನ್ ಆಗುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ ಅಂತ ಹೇಳಿ ಎಲ್ಲರ ಮೈಂಡಲ್ಲೂ ಕೂಡ ಇದ್ದೇ ಇರುತ್ತೆ. ಸೊ ಇಲ್ಲಿ ಕಂಟೆಂಟ್ ಕೊಟ್ಟು ಜನಗಳ ಕಣ್ಣಿಗೆ ಕಾಣಿಸ್ಕೊಂಡ್ರೆ ಮಾತ್ರನೇ, ಲೈಕ್ ನೀನು ಪಾಸಿಟಿವ್ ವೇ ಆಗಿ ಕೊಡ್ತೀಯೋ ಅಥವಾ ನೆಗೆಟಿವ್ ವೇ ಆಗಿ ಕೊಡ್ತೀಯೋ ಗೊತ್ತಿಲ್ಲ, ಯಾವುದೋ ಒಂದು ಕಂಟೆಂಟನ್ನು ಕೊಟ್ಟು ನೀನು ಜನಗಳ ಕಣ್ಣಿಗೆ ಕಾಣಿಸ್ತಾ ಇದ್ರೆ ಮಾತ್ರ ನೀನು ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ಳೋಕೆ ಸಾಧ್ಯ ಇರೋದು ಅನ್ನೋದು ಎಲ್ರಿಗೂ ಸಹ ಗೊತ್ತಿರುತ್ತೆ. ಸೊ ಅದಕ್ಕೋಸ್ಕರನೇ ಎಲ್ಲರೂ ಸಹ ಅವ್ರವ್ರ ಕಂಟೆಂಟ್ ಅವ್ರವ್ರ ರೀತಿ ಹೇಗೆ ಆಡಬೇಕು ಅಂತ ಅನ್ಸುತ್ತೋ ಆ ರೀತಿ ಆಡ್ಕೊಂಡು ಹೋಗ್ತಿದ್ದಾರೆ. ಜಸ್ಟ್ ಇವಾಗ ಹೊರಗಡೆ ಇರೋರು ಯಾರೋ ಬಂದಿದ್ದಾರೆ ಅಂತ ಅಂದಿದ ತಕ್ಷಣ ಈ ರೀತಿ ಮಾತುಗಳು ಬರ್ತಿದೆ ಅಷ್ಟೇ. ಬಟ್ ಹೊರಗಡೆ ಹೋದ್ರು ಅಂದರೆ ಯಥಾ ರಾಜ ತಥಾ ಪ್ರಜಾ ಅನ್ನೋ ರೀತಿ ಮತ್ತೆ ಅದೇ ಲೈಕ್ ಅವತ್ತಿಂದ ಹೇಗೆ ಆಡ್ಕೊಂಬಂದಿದ್ರು ಅದೇ ಜಗಳಗಳು ಅದೇ ಮನಸ್ತಾಪಗಳು ಸ್ಟಾರ್ಟ್ ಆಗೇ ಆಗುತ್ತೆ. ಬಟ್ ಅವ್ರು ಇದ್ದಾಗಾದ್ರೂ ಒಂದು ಸ್ವಲ್ಪ ಡಿಗ್ನಿಟಿ ಮೇಂಟೈನ್ ಮಾಡ್ತಿದ್ದಾರೆ ಅಂತ ನಂಗೆ ಅನಿಸ್ತಿದೆ. ಲೈಕ್ ಅವರ ಒಂದು ಫ್ರೆಂಡ್ಶಿಪ್ ಅನ್ನೋದನ್ನ ತೋರಿಸ್ಕೋತಿದ್ದಾರೆ, ಅವರ ಒಂದು ಕನೆಕ್ಷನ್ ಎಷ್ಟು ಸ್ಟ್ರಾಂಗ್ ಆಗಿದೆ. ನಾವು ಹಳೆ ಕಂಟೆಸ್ಟೆಂಟ್ಗಳು, ನಮ್ಮ ಸೀಸನ್ ಇದು, ಸೊ ನಮ್ಮ ಸೀಸನಲ್ಲಿ ಇರುವಂತಹ ಕಂಟೆಸ್ಟೆಂಟ್ಗಳು ನಾವೆಲ್ಲರೂ ಒಂದಾಗಿರಬೇಕು ಅನ್ನೋ ರೀತಿ ಮಾತಾಡಿದ್ರಲ್ಲ, ಅದು ಕೂಡ ತುಂಬಾ ಇಷ್ಟ ಆಯಿತು ನನಗೆ. ಬಟ್ ಗಿಲ್ಲಿನ ಪರ್ಸ್ನಲಾಗಿ ಟಾರ್ಗೆಟ್ ಮಾಡ್ತಿದ್ರಲ್ಲ, ಅದಂತೂ ನಿಜಕ್ಕೂ ಇಷ್ಟ ಆಗ್ತಿಲ್ಲ. ಯಾಕಂದರೆ ಸುಮಾರು ಜನ ಕಂಟೆಸ್ಟೆಂಟ್ಗಳಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ, ಅವ್ರನ್ನೆಲ್ಲರನ್ನೂ ಬಿಟ್ಟು ಲೈಕ್ ಗಿಲ್ಲಿ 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 ಅಂತ ಹೇಳಿ ಗಿಲ್ಲಿನೇ ಟಾರ್ಗೆಟ್ ಮಾಡ್ತಿದ್ದಾರೆ. ಆ್ಯಂಡ್ ಇನ್ನು ಇವರೇ ಟಾರ್ಗೆಟ್ ಮಾಡ್ತಾರೆ, ಇವರೇ ಅವನನ್ನು ರೊಚ್ಚಿಗೆ ಎಬ್ಬಿಸ್ತಾರೆ, ರೊಚ್ಚಿಗೆ ಎಬ್ಬಿಸ್ಬಿಟ್ಟು ಬಂದು ಕೇಳ್ತಾರೆ ಲೈಕ್ ಇರೋ ಬರೋ ಕಂಟೆಸ್ಟೆಂಟ್ಗಳ ಪೇಮೆಂಟ್ ಎಲ್ಲ ನೀನು ಒಬ್ಬನೇ ತಗೋತಿದ್ಯಾ, ಅವ್ರ ಸ್ಕ್ರೀನ್ ಸ್ಪೇಸ್ ಎಲ್ಲ ನೀನೇ ತಗೋತಿದ್ಯಲ್ವಾ, ಸೊ ಇರೋ ಬರೋ ಕಂಟೆಸ್ಟೆಂಟ್ಗಳ ಪೇಮೆಂಟ್ ಎಲ್ಲ ನಿಂಗೆ ಸಿಗ್ತಿದ್ಯಾ ಏನು ಅಂತ ಮಂಜಣ್ಣ ಅವರು ಗಿಲ್ಲಿನ ಕೇಳ್ತಿದ್ದಾರೆ. ಸೊ ಈ ಥರ ಕೇಳ್ತಿದ್ದಾರಲ್ವಾ, ಇರೋ ಬರೋ ಸ್ಪೇಸ್ ಎಲ್ಲ ಅವನೇ ತಗೋತಿದ್ದಾನೆ ಅಂತಂದರೆ ಅಷ್ಟು ಟ್ಯಾಲೆಂಟ್ ಇದೆ ಅಂತ ಅರ್ಥ ಗಿಲ್ಲಿಗೆ. ಲೈಕ್ ಬೇರೆ ಕಂಟೆಸ್ಟೆಂಟ್ಗಳಿಗೂ ಕೂಡ ಅಲ್ಲಿ ಅವಕಾಶ ಇದೆ. ಎಲ್ಲಿ ಏನು ಜಸ್ಟ್ ಒಂದು ಕ್ಯಾಮ್ರಾ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ, ಹೋಗ್ಬಿಟ್ಟು ಗಿಲ್ಲಿ ಆ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಬೇರೆ ಕಂಟೆಸ್ಟೆಂಟ್ಗಳಿಗೆ ಸ್ಪೇಸ್ ಕೊಡ್ದಿರ ನಿಂತ್ಕೊಂಡು ಅವನು ಬಿಗ್ ಬಾಸ್ ಮನೆಯಲ್ಲಿ ಅವನೇನೋ ಕಂಟೆಂಟ್ ಕೊಡ್ತಿದ್ದಾನೆ ಅನ್ನೋದಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಇರೋದು ಒಂದು ಕ್ಯಾಮ್ರಾ ಅಲ್ಲ, ಮೂಲ ಮೂಲೆನಲ್ಲೂ ಕ್ಯಾಮ್ರಾ ಇದೆ. ಲೈಕ್ ಇವನು ಇಲ್ಲಿ ಕಂಟೆಂಟ್ ಕೊಡ್ತಿದ್ರೆ ಅವ್ರು ಬೇರೆ ಕ್ಯಾಮ್ರಾ ಮುಂದೆ ಏನಾದರೂ ಕಂಟೆಂಟ್ಗಳನ್ನ ಕೊಟ್ಕೊಂಬೋದಲ್ಲ, ಅವರು ಸ್ಕ್ರೀನ್ ಸ್ಪೇಸನ್ನು ತಗೋಬೋದಲ್ವಾ. ಇವನಿಗಿಂತ ಚೆನ್ನಾಗಿರೋ ಕಂಟೆಂಟ್ ಕೊಟ್ಟರು ಅಂತಂದರೆ ಅವರು ಕೂಡ ನೋಟಿಸ್ ಆಗ್ತಾರೆ, ಅವ್ರಿಗೂ ಕೂಡ ಸ್ಕ್ರೀನ್ ಸ್ಪೇಸನ್ನು ಸಿಗುತ್ತೆ. ಸೊ ಅದನ್ನು ಅರ್ಥ ಮಾಡ್ಕೊಂಡೇ ಇರುವಂತಹ ಮಂಜು ಅವರು, ಎಕ್ಸ್ ಕಂಟೆಸ್ಟೆಂಟ್ ಆಗಿರುವಂತಹ ಮಂಜು ಅವರು ಗಿಲ್ಲಿ ಅವ್ರ ಹತ್ರ ಬಂದು ಹೇಳ್ತಾರೆ ಬೇರೆಯವ್ರ ಸ್ಕ್ರೀನ್ ಸ್ಪೇಸ್ ಎಲ್ಲ ನೀನೇ ತಗೋತಿದ್ಯಾ ಅಂತ. ಸೊ ಅವ್ನು ತಗೋತಿದ್ದಾನೆ ಅಂತಂದರೆ ಅದು ಅವ್ನ ಟ್ಯಾಲೆಂಟ್ ಆಗಿರುತ್ತೆ, ಅವನಿಗಷ್ಟು ಟ್ಯಾಲೆಂಟ್ ಇದೆ, ಸೊ ಅವ್ನು ತಗೋತಿದ್ದಾನೆ. ಅದನ್ನು ಪ್ರಶ್ನೆ ಮಾಡುವಂತಹ ಅರ್ಹತೆ ಆಗಲಿ ಹಕ್ಕಾಗಲಿ ನಿಮಗಿಲ್ಲ, ನಿಮ್ಗೆ ಯಾರೂ ಆ ಹಕ್ಕನ್ನು ಕೊಡೋದು ಇಲ್ಲ. ಆ್ಯಂಡ್ ಈ ಸೀಸನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಇಲ್ಲ ಅಂತ ಅಂದಿದ್ದಿದ್ರೆ ಅರ್ಧಕ್ಕರ್ಧ ಜನ ಬಿಗ್ ಬಾಸ್ನೇ ನೋಡ್ತಾ ಇರಲಿಲ್ಲ. ಗಿಲ್ಲಿಗೋಸ್ಕರನೇ ಆಲ್ಮೋಸ್ಟ್ 50 to 70% ಜನಗಳು ಗಿಲ್ಲಿಗೋಸ್ಕರನೇ ಬಿಗ್ ಬಾಸ್ ಶೋ ನೋಡ್ತಿರೋದು. ಆ ರೇಂಜ್ಗೆ ಕಂಟೆಂಟ್ ಕೊಡ್ತಿದ್ದಾನೆ. ಆ್ಯಂಡ್ ಇನ್ನು ವೀಕೆಂಡ್ ಎಪಿಸೋಡಲ್ಲಿ ಲೈಕ್ ಸುದೀಪ್ ಅವರು ಈ ಬಾರಿ ಅಷ್ಟೆಲ್ಲ ಒಂಥರ ರಗಡ ಕಾಣಿಸ್ಕೊಂತಿಲ್ಲ. ನಾವು ಮುಂಚೆ ಎಲ್ಲ ಏನು ಸುದೀಪ್ ಅವ್ರನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಆ ರೀತಿ ಸುದೀಪ್ ಅವ್ರು ಕಾಣಿಸ್ಕೊಂತಿಲ್ಲ. ಸೊ ವೀಕೆಂಡ್ ಎಪಿಸೋಡಲ್ಲೂ ಸಹ TRP ಸ್ವಲ್ಪ ಲೋ ಆಗಿರುವಂಥ ಚಾನ್ಸಸ್ ಇದೆ. ಬಟ್ TRPಲಿ ವೀಕೆಂಡ್ ಎಪಿಸೋಡ್ಗಿಂತ ಲೈಕ್ ಎಲ್ಲ ಸೀಸನಲ್ಲೂ ಕೂಡ ವೀಕೆಂಡ್ ಎಪಿಸೋಡ್ಸಲ್ಲೇ TRP ಜಾಸ್ತಿ ಬರ್ತಿದ್ದಿದ್ದು. ಬಟ್ ವೀಕೆಂಡ್ ಎಪಿಸೋಡ್ಗಿಂತ TRP ಜಾಸ್ತಿ ಬಂದಂತಹ ಎಪಿಸೋಡ್ ಯಾವುದು ಅಂತಂದರೆ ಗಿಲ್ಲಿ ಅಶ್ವಿನಿನ ರೋಸ್ಟ್ ಮಾಡ್ತಾ ನೋಡಿ, ಒಂದು ಟಾಸ್ಕಲ್ಲಿ, ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಗಿಲ್ಲಿ ಅಶ್ವಿನಿನ ರೋಸ್ಟ್ ಮಾಡಿದ್ನಲ್ಲ, ಸೊ ಆ ಒಂದು ಎಪಿಸೋಡು ತುಂಬಾ ಹಿಟ್ಟಾಗಿದೆ. ವೀಕೆಂಡ್ ಸುದೀಪ್ ಅವ್ರು ಬರ್ತಾರಲ್ಲ, ಆ ಎಪಿಸೋಡ್ಗಿಂತ ಇಲ್ಲಿ ಗಿಲ್ಲಿ ಎಪಿಸೋಡ್ ತುಂಬಾ ಹಿಟ್ಟಾಗಿದೆ. ಸೊ ನೀವೇ ಅರ್ಥ ಮಾಡ್ಕೊಳ್ಳಿ ಗಿಲ್ಲಿಯ ಕಾಂಟ್ರಿಬ್ಯೂಷನ್ ಈ ಒಂದು ಸೀಸನ್ 12 ಎಷ್ಟಿದೆ ಅಂತ ಹೇಳಿ. ಇಷ್ಟೆಲ್ಲ ಅವನು ಚೆನ್ನಾಗಿ ಆಟ ಆಡ್ತಿದ್ದಾನೆ, ಬಟ್ ಏನೋ ಒಂದೆರಡು ಮಾತು ಅತಿರೇಕದ ಮಾತುಗಳನ್ನ ಆಡ್ತಾನೆ ಅಂತ ಅಂದಿದ ತಕ್ಷಣ ನೀವು ಅವನನ್ನು ನಾಯಿ ಅಂತ ಕರೆಯೋದು, ಹೆಣ ಅಂತ ಕರೆಯೋದು, ಲೈಕ್ ಬೇಡದೇ ಇರುವಂಥ ಅವನಿಗೆ ಟ್ರಿಗರ್ ಮಾಡುವಂಥ ವರ್ಡ್ಸ್ ಎಲ್ಲ ನೀವೇ ಯೂಸ್ ಮಾಡ್ತೀರಾ. ಅವನು ಟ್ರಿಗರ್ ಆಗಿ ಕಾಮಿಡಿ ವೇನಲ್ಲಿ ಅವನೇನಾದರೂ ಉತ್ತರ ಕೊಟ್ಟಿದ್ದಾನೆ ಅಂತಂದರೆ, ಬಟ್ ನೀವು ಅದನ್ನು ತಗೊಳ್ಳೋದಕ್ಕೆ ನೀವು ರೆಡಿ ಇರೋದಿಲ್ಲ. ನೀವು ಸೀರಿಯಸ್ ಆಗಿಯೇ ಅವ್ನಿಗಂತೀರ, ಪಾಪ ಅವನು ಅದನ್ನೆಲ್ಲ ತಗೋಬೇಕು. ತಗೊಂಡು ಅವ್ನು ಕಾಮಿಡಿ ವೇನಲ್ಲಿ ಅವ್ನಿಗೆ ಗೊತ್ತಿರುವಂತಹ ಒಂದು ಜಾನರ್ ವೇನಲ್ಲಿ ಅವನು ರಿಪ್ಲೈ ಕೊಡ್ತಿದ್ದಾನೆ. ಆ ರಿಪ್ಲೈ ಕೊಟ್ಟಿದ್ದನ್ನು ತಗೊಳೋದಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಿಲ್ಲ ಅಂದರೆ ಅದು ನಿಮ್ಮ ಕೇಪಬಿಲಿಟಿ. ನಿಮಗೆ ಒಂದು ಡಿಸ್ಕಂಫರ್ಟ್ ಆಗಿದೆ ಅಂತಂದಾಗ ನೀವು ಕುಗ್ಗಿ ಹೋಗ್ತಿದ್ದೀರಾ. ಅದೇ ಅವನಿಗೆ ಒಂದು ನಿಮ್ಮ ಮಾತುಗಳಿಂದ ಡಿಸ್ಕಂಫರ್ಟ್ ಆಗ್ತಿದೆ ಅಂತಂದಾಗ ಅವನು ಅದಕ್ಕೆ ಹೇಗೆ ಉತ್ತರ ಕೊಡಬೇಕೋ ಅದೇ ರೀತಿ ಉತ್ತರ ಕೊಡ್ತಿದ್ದಾನೆ. ಅದ್ರಲ್ಲಿ ಏನು ಗೊತ್ತಾಗ್ತಿದೆ ಅಂತಂದರೆ ನೀವಂತೂ ಖಂಡಿತವಾಗ್ಲೂ ನೀವು ಏನೇ ಮಾಡಿದ್ರು ಸಹ ಗಿಲ್ಲಿನ ಕುಗ್ಸೋದಕ್ಕಂತೂ ಖಂಡಿತವಾಗ್ಲೂ ಆಗಲ್ಲ ಅನ್ನೋದು ಗೊತ್ತಾಗ್ತದೆ. ಆ್ಯಂಡ್ ನೀವು ಇವತ್ತು ಹೇಳ್ತಿದ್ದೀರಾ ಲೈಕ್ ಎಲ್ಲರೂ ತಿಂದ ಮೇಲೆ ಗಿಲ್ಲಿ ತಿನ್ನಬೇಕು ಅಂತ ಹೇಳಿ ಹೇಳ್ತಿದ್ದಾರೆ. ಸೊ ಯಾವ ಹೋಟೆಲ್ಗೆ ಬಂದಿರುವಂತಹ ಗೆಸ್ಟ್ಗಳು ಕೂಡ ಸ್ಟಾಫು ಈ ಟೈಮ್ಗೆ ತಿನ್ನಬೇಕು, ಆ ಟೈಮ್ಗೆ ತಿನ್ನಬೇಕು ಅಂತ ಹೇಳಿ ಯಾರು ಕೂಡ ರೂಲ್ಸ್ ಮಾಡೋದಿಲ್ಲ. ಆ್ಯಂಡ್ ಆ ರೂಲ್ಸ್ನ ನೀವು ಮಾಡ್ತಿದ್ದೀರಾ. ಆ್ಯಂಡ್ ಆ ರೂಲ್ಸ್ನ ಫಾಲೋ ಮಾಡುವಂತಹ ಅವಶ್ಯಕತೆ ಕೂಡ ಗಿಲ್ಲಿಗೆ ಇಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಎಪಿಸೋಡ್ ನೋಡಿದಾಗ ನಿಮಗೆ ಏನು ಅನಿಸ್ತು? ಲೈಕ್ ಗಿಲ್ಲಿನ ಟಾರ್ಗೆಟ್ ಮಾಡಿ ಮಾತಾಡ್ತಿರೋದಾಗಿರ್ಬೋದು, ಇದೆಲ್ಲ ನೋಡಿದಾಗ ಏನು ಅನಿಸ್ತಿದೆ? ಗಿಲ್ಲಿನ ನೆಗೆಟಿವ್ ಆಗಿ ತೋರಿಸೋದಕ್ಕೆ ಈ ರೀತಿ ಮಾಡ್ತಿದ್ದಾರಾ, ಅಥವಾ ಗಿಲ್ಲಿಗಿರುವಂತಹ ಒಂದು ಪೊಟೆನ್ಷಿಯಾಲಿಟಿ ಬಗ್ಗೆ ನಮಗೆಲ್ರಿಗೂ ತೋರಿಸೋದಕ್ಕೆ ಈ ರೀತಿ ಮಾಡ್ತಿದ್ದಾರಾ? ಗಿಲ್ಲಿನ ಯಾರೇ ಬಂದು ಕುಗ್ಸೋದಕ್ಕೆ ಟ್ರೈ ಮಾಡಿದ್ರು ಸಹ ಅವ್ನು ಕುಗ್ಗೋ ಮಗನೇ ಅಲ್ಲ ಅಂತ ತೋರ್ಸೋದಕ್ಕೆ ಟ್ರೈ ಮಾಡ್ತಿದ್ದಾರಾ? ನಿಮ್ಗೆ ಏನು ಅನಿಸ್ತಿದೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋ ವಿಡಿಯೋನ ನೋಡಿದಿರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.